ಎಂಬತ್ತೊಂದು ಜಾತ್ರೆ ನಡೆಯೋದು ವಿಜಯನಗರ ಜಿಲ್ಲೆಯಲ್ಲಿ, ಯಾವ ಜಿಲ್ಲೆಯಲ್ಲೂ ಇಲ್ಲ. ಅದರಲ್ಲಿ ಮೂರು ಲಕ್ಷದಿಂದ ಐದು ಲಕ್ಷ ಜನ ಸೇರ್ತಕ್ಕಂಥ ಒಂದು ಎಂಟತ್ತು ಜಾತ್ರೆ ಇದೆ, ಎಲ್ಲೂ ಇಲ್ಲ. ಅಷ್ಟೆಲ್ಲ ಇದ್ರೂ ಕೂಡ ಒಂದು ಸಣ್ಣ ಕಾಲ್ತುಳಿತ, ಒಂದು ಸಣ್ಣ ಜಗಳ, ಒಂದು ಸಣ್ಣ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಇವತ್ತಿನವರೆಗೂ ಆಗಿಲ್ಲ. ಅದಕ್ಕೆ ತಮ್ಮೆಲ್ಲರಿಗೂ ಮೊದಲನೇದಾಗಿ ನನ್ನ ಪರವಾಗಿ ಮತ್ತು ಪೊಲೀಸ್ ಇಲಾಖೆ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ನಾವು ಈ ವರ್ಷ ಬಂದು ತಮಗೆ ಮಾಹಿತಿಯನ್ನ ನೀಡಲಿಕ್ಕೆ ಕರೆದಿದ್ದೀವಿ ವಿನಃ ಬೇರೆ ಏನೋ ಉದ್ದೇಶ ಇಲ್ಲ. ಸಹಕಾರವನ್ನು ಕೊಟ್ಟಿದ್ದೀರಿ. ಅದೇ ಸಲಹೆ ಸಹಕಾರದೊಂದಿಗೆ ಈ ವರ್ಷನೂ ಕೂಡ ಗಣಪತಿ ಮತ್ತು ಈದ್ ಮಿಲಾದ್ ಹಬ್ಬವನ್ನು ಮಾತಾಡಲಿಕ್ಕೆ ಜಿಲ್ಲಾಡಳಿತ ಸಿದ್ಧವಾಗಿದೆ. ಏನು ನಿಮಗೆ ಮಾಹಿತಿ ಕೊಟ್ಟಿದ್ದಾರೆ, ಈಗ ನೀವು ಪೊಲೀಸ್ ಸಂಖ್ಯೆಗಿಂತ ಗಣಪತಿ ಸಂಖ್ಯೆ ಜಾಸ್ತಿ ಆಯಿತು. ಸಾವಿರದ ಏಳ್ನೂರು ಜನ ಪೊಲೀಸರಿದ್ರೆ ಎರಡು ಸಾವಿರದ ಮೂವತ್ತೊಂಬತ್ತು ಗಣಪತಿ ಇದ್ದಾವೆ. ಹಂಗಾಗಿ ಈ ದೊಡ್ಡ ಗಣಪತಿಗೆ ಅಷ್ಟೇ ನಾವು ನೋಡೋಕ್ಕಾಗಲ್ಲ, ಸಣ್ಣ ಗಣಪತಿನ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತೀವಿ ನಾವು ಇಲಾಖೆಯಿಂದ, ನೀವೇನೋ ಮಾಡ್ತೀರಿ ಅಂತ. ಬಟ್ ಅದನ್ನ ನಿಮಗೆ ಬಿಡ್ತೀವಿ, ಎಲ್ಲ ಲೀಡರ್ ಏನಿದಿರಲ್ಲ ಎಲ್ಲ ನಿಮಗೆ ಒಂದೊಂದು ಗಣಪತಿ ಬಿಡ್ತೀವಿ. ನೀವೆಲ್ಲ ನಮ್ಮ ಇಲಾಖೆ, ನಮ್ಮ ಸರ್ಕಾರದ, ನಮ್ಮ ಜಿಲ್ಲಾಡಳಿತ ಪರವಾಗಿ ನೀವು ಅದೀರಿ ಅಂತ ಅರ್ಥ. ನಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳು ಇಲ್ಲದೇ ಇದ್ರು ಕೂಡ ನೀವು ಮ್ಯಾನೇಜ್ ಮಾಡಿ ಈ ಜಿಲ್ಲೆಯ ಸೌಹಾರ್ದತೆ ಕಾಪಾಡ್ತೀರಿ ಅನ್ನೋದು ನಮ್ಮ ನಂಬಿಕೆ ಇದೆ. ಆ ನಂಬಿಕೆಗೆ ತಾವೆಲ್ಲರೂ ಸಹಕಾರ ಮಾಡಬೇಕು. ಏನು ನಾವು ಕೆಲವನ್ನ ಮಾಹಿತಿ ಕೊಟ್ಟಿದ್ದಾರೆ ನಿಮಗೆ, ಪರ್ಮಿಷನ್ ತಗೋಬೇಕಾದ್ರೆ ಎಲ್ಲ ಹೇಳ್ತಾರೆ ಎಷ್ಟು ಗಂಟೆಗೆ ನೀವು ಅಲ್ಲಿ ಸಿ ಸಿ ಟಿವಿ ಹಾಕ್ಬೇಕು, ಏನ್ ಗಲಾಟೆ ಮಾಡಬಾರ್ದು, ಆಮೇಲೆ ಅಲ್ಲಿ ಆ, ಧ್ವನಿವರ್ಧಕ ಬಂದು ಹಾಕಿದಾಗ ಎಲ್ಲೋ ಮಸೀದಿ, ದೇವಸ್ಥಾನ, ಚರ್ಚ್ ಬಂದಾಗ ಜೋರಾಗಿ ಸೌಂಡ್ ಇರೋದು, ಅಲ್ಲಿ ನಿಮಗೆ ಮೈಯಾಗ ದೇವ್ರು ಬಂದಂಗೆ ಆಗುತ್ತೆ ಕೆಲವು ಹುಡುಗರಿಗೆ. ಆ ದೇವಸ್ಥಾನ ಚರ್ಚ್ ನೋಡಿದ್ರೆ ಮೈಯಾಗ ದೇವ್ರು ಬಂದಂಗೆ ಆಗುತ್ತೆ. ಆ ದೇವ್ರು ಬಿಡಿಸೋದು ಗೊತ್ತಿದೆ ನಿಮಗೆ. ಅದಕ್ಕೆ ದಯವಿಟ್ಟು ಯಾರು ಮೈಯಲ್ಲಿ ದೇವ್ರು ಬಂದಂಗೆ ಮಾಡಬೇಡಿ. ನಮ್ಮಲ್ಲೆಲ್ಲ ವಾಚ್ ಮಾಡ್ತಾ ಇರ್ತೀವಿ ನಾವು. ನಮ್ಮಲ್ಲಿ ಸಂಪೂರ್ಣವಾಗಿ ಸಾಕಷ್ಟು ಸಿ ಸಿ ಟಿವಿ ಇದೆ. ನೀವು ಯಾರಿಗೂ ಕಾಣಲ್ಲ ಅಂತ ಹೇಳಿ ಕತ್ಲಲ್ಲಿ ಹೋಗಿ ಮೈನಲ್ಲಿ ದೇವ್ರು ಬಂದ್ರು ಕೂಡ ನಮ್ಮ ಕತ್ಲಲ್ಲಿ ಹಿಡಿಯುತ್ತೆ, ಕ್ಯಾಪ್ಚರ್ ಮಾಡುತ್ತೆ. ಬಟ್ ಅದೇನಾಗುತ್ತೆ ನಿಮಗೆ ಗೊತ್ತಾಗಲ್ಲ, ಅದು ಕತ್ಲಾಗಿರುತ್ತೋ ಅಥವಾ ಏನೇನೋ ಆಗಿರುತ್ತೋ ಗೊತ್ತಿರಲ್ಲ ನೀವು ಏನೇನ್ ಮಾಡ್ತೀರಿ ಅಂತ. ಬಟ್ ನಾವು ಎಚ್ಚರ ಮಾಡ್ತಾರೆ ನಾವು ನಮ್ಮ ಅಧಿಕಾರಿಗಳು, ಇಲ್ಲ ನೀನ್ ಇಲ್ಲೇ ಇದೆಯಪ್ಪ ಹೊಸಪೇಟೆಗೆ ಮೈಯಾಗ ದೇವ್ರು ಬರ್ಸ್ಕೊಬೇಡ, ಸುಮ್ಮನೆ ಹೋಗು ಅಂತ ಹೇಳ್ತೀವಿ. ಅದಕ್ಕೆಲ್ಲ ನಾವು ವಾಚ್ ಮಾಡೋದಿರುತ್ತೆ. ಮತ್ತೆ ಇಮರ್ಷನ್ ಟೈಮಲ್ಲಿ ಏನೋ ಅವಘಡ ಆಗದ ರೀತಿ ಕೂಡ ಸಂಪೂರ್ಣವಾಗಿ ನಾವು ಕ್ರಮ ತೆಗೆದುಕೊಂಡಿದ್ದೀವಿ. ಯಾರಾದರೂ ಸಲಹೆ ಕೊಡೋದಿದ್ರೆ ನಾವೆಲ್ಲ ಸಲಹೆಗಳನ್ನು ಸ್ವೀಕರಿಸ್ತೀವಿ ಸರ್, ಈ ರೀತಿ ಮಾಡಿದ್ರೆ ಇನ್ನೂ ಅನುಕೂಲ ಆಗುತ್ತೆ ಅಂತ ಹೇಳಿ.